ನೋಡಿ, ಚಿನ್ನಯ್ಯ ತಿಮರೋಡಿಯ 26ನೇ ವಿಡಿಯೋ ರಿಲೀಸ್ ಆಗಿದೆ. ಸಣ್ಣ ಧಣಿಗಳಿಗೆ HIV ಇದೆ ಅಂತ ಹೇಳಿ ಚಿನ್ನಯ್ಯ ಆರೋಪ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಜನರಿಂದ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ, ಪರಮಾತ್ಮ ಕೊಡ್ತಾನೆ. ಸಣ್ಣ ದಣಿಗಳು ಯಾವುದೋ ಕಾಯಿಲೆಯಿಂದ ಬಳಲ್ತಾ ಇದ್ರು. ಚಿನ್ನಯ್ಯ ತಿಮರೋಡಿ ಮಾತನಾಡಿದಂತಹ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಈಗ 26ನೇ ವಿಡಿಯೋದಲ್ಲಿ ಚಿನ್ನಯ್ಯ ಹೊಸ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ದಾರೆ. ನೋಡಿ, ಸಣ್ಣ ದಣಿಗಳಿಗೆ HIV ಇದೆ ಅಂತ ಹೇಳಿ ಚಿನ್ನಯ್ಯ ಆರೋಪ ಮಾಡಿರುವಂತದ್ದು ಆ 26ನೇ ವಿಡಿಯೋದಲ್ಲಿ. ಜನರಿಂದ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ, ಆ ದೇವರೇ ಶಿಕ್ಷೆನ ಕೊಡ್ತಾನೆ. ಸಣ್ಣ ದಣಿಗಳು ಯಾವುದೋ ಕಾಯಿಲೆಯಿಂದ ಬಳಲ್ತಾ ಇದ್ರು. ಚಿನ್ನಯ್ಯ ತಿಮರೋಡಿ ಮಾತನಾಡಿದಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇರುವಂತದ್ದು. ಹಾಗಾದ್ರೆ ಆ 26ನೇ ವಿಡಿಯೋದಲ್ಲಿ ಏನೆಲ್ಲ ಆರೋಪ ಮಾಡಿದ್ದಾರೆ ಚಿನ್ನಯ್ಯ, ಏನು ಹೊಸ ಬಾಂಬನ್ನ ಬ್ಲಾಸ್ಟ್ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಹಿಂದೆ ಅಂತ ಕಾಣ್ತದೆ. 10 ವರ್ಷನ ಯಾವಾಗ ಅಂತ ಸರಿ ನೆನಪಿಲ್ಲ. ಅವರಿಗೆ ಒಂದು ಏಡ್ಸ್ ಬಂತಲ್ಲ, ಹರ್ಷೇಂದ್ರ ಹರ್ಷೇಂದ್ರ ಇದೇ ಇರ್ತಾರಲ್ಲ, ಅದ ಸಣ್ಣದನಿಗೆಲ್ಲ ಸಣ್ಣದನಿಗಳಿಗೆ ವೀರೇಂದ್ರ ಹೆಗ್ಗಡೆ ತಮ್ಮನಿಗೆ ಏನು ಆ ಕಡೆ ತಿರುಗಿಸ್ತೀನಿ ಬೆಂಗಳೂರು ಅಂತ ಅಂತಂದ್ರೆ ಅಯಮ್ಮನೆ ಸತ್ತು ಹೋದ್ಲು. ಜೈಲಲ್ಲಿ ನ್ಯಾಯ ಕೊಡಿಸ್ಲಿಲ್ಲ. ಹಾಗೆ ಇದು ಕಷ್ಟ. ನಾನು ನಗಾಡ್ಕೊಂಡಂತ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಅವರಿಗೆ ಅಷ್ಟು ಇದಿದೆ, ಪೀಠದ ಇದು ಏನೋ ಮುಂಡಾಸ್ ಅಂತ ಹೇಳ್ತಿರಲ್ಲ, ತಲೆ ಗಟ್ಟಿ, ಭಯಂಕರ ತಲೆ ಮಾಡಿಸ್ತಾರೆ. ಸೂಟ್ ಕೇಸ್ ಸೂಟ್ ಕೇಸ್ ದುಡ್ಡು ಇಟ್ಕೊಂಡು ಎಲ್ಲ ಏನು ಮಾಡಲ್ಲ.
ನಿಮ್ಮ ಹೆಸರೇನು ಹೇಳಿದ್ರು?
ಚಿನ್ನಯ್ಯ.
ಚಿನ್ನಯ್ಯ.
ಹ್ಮ್.
ಎಷ್ಟು ಗಟ್ಟಿ ಏನೇ ಇರಲಿ, ಆ ಪರಮಾತ್ಮನ ಲೀಲೆ.
ನಿಜ. ಭಗವಂತ ನೋವು ಕೊಡ್ತಾನೆ, ಇದು ಸತ್ಯ. ನಮ್ಮ ಜನರಿಂದ ನ್ಯಾಯ ಸಿಕ್ಕುವುದಿಲ್ಲ, ದೇವರು ಒಂದು ನೋವು ಕೊಡ್ತಾನೆ, ಏನೋ ಸೀಕು ಕೊಡ್ತಾನೆ, ದೇವರೇ ಕೊಡ್ತಾನೆ.
ದೇವರೇ ಕೊಡುದು, ದೇವರೇ ಕೊಡುದು.
ಯಾಕೆ ಈಗ ಸ್ವಲ್ಪ ಒಂದು 10 ವರ್ಷದ ಹಿಂದೆ ಅಂತ ಕಾಣ್ತದೆ. 10 ವರ್ಷನ ಯಾವಾಗ ಅಂತ ಸರಿ ನೆನಪಿಲ್ಲ. ಅವರಿಗೆ ಒಂದು ಏಡ್ಸ್ ಬಂತಲ್ಲ, ಹರ್ಷೇಂದ್ರ ಹರ್ಷೇಂದ್ರ ಇದೇ ಇರ್ತಾರಲ್ಲ, ಅದ ಸಣ್ಣದನಿಗೆಲ್ಲ ಸಣ್ಣದನಿಗಳಿಗೆ ವೀರೇಂದ್ರ ಹೆಗ್ಗಡೆ ತಮ್ಮನಿಗೆ ಏಡ್ಸ್ ಕಾಯಿಲೆನೇ ಏನೋ ಒಂದು ನೋವು ಬಂತು ಅಂತ ಹೀಗೆ ಆಗಿರೋದು, ಕಡ್ಡಿಯಾಗಿ ಆಗಿ ಮತ್ತೆ ಎಲ್ಲ ಅಮೆರಿಕ ಆಚೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದು ಆಗ ಅರ್ಧ ನೇಚುರೋಪತಿ ಆಸ್ಪತ್ರೆ ಕಟ್ಟಲಿಲ್ಲ. ಇಲ್ಲಿಂದ ಇಲ್ಲಿವರೆಗೂ ಐಸು ಇದು ಎಲ್ಲ ಹಿಂದೆಗಡೆ ಟ್ಯಾಂಕ್ ಕಟ್ಕೊಂಡು ಸ್ವಲ್ಪ ಸ್ವಲ್ಪ ನಡೆದಾಡ್ತಾ ಇದ್ರು, ಊರಿಂದಲೇ ಇರ್ಬೇಕು ಅಂತ. ಈಗ ರೆಡಿ ಆಗ್ಬಿಟ್ರು, ಸರಿ ಆಗ್ಬಿಟ್ರು. ಅದನ್ನು ಕಂಡಿದ್ವಿ, ಇಲ್ಲಾಂದ್ರೆ ಸಾಯ್ತಾರೆ ಅನ್ಕೊಂಡಿದ್ವಿ. ಈ ತರ ಇದ್ರು ಸಪೂರ ನೋವು ಬಂದು ಅದನ್ನು ಸರಿ ಮಾಡ್ಕೊಂಡು ವಿದೇಶಕ್ಕೆ ಹೋಗಿ ಇಲ್ಲೇ ಬಂದು ತಿರುಗಾಡ್ತಾ ಇದ್ರು. ಏಡ್ಸ್ ಬಂದದ್ದು, ಏಡ್ಸ್ ಬಂದು ಅದನ್ನು ಸರಿ ಮಾಡ್ಕೊಂಡು ವಿದೇಶದಲ್ಲಿ ಹೋಗಿ ಏನ್ ಎಲ್ಲ ಫುಲ್ ಒಂದು ಏನೋ ಹೇಳ್ತಾರಲ್ಲ ವೈರ್ಲೆಸ್ ಇದೆ ನೋಡಿ, ಕಾರ್ಡ್ಲೆಸ್, ಆ ತರ ಒಂದು ಇಲ್ಲಿ ಟವರ್ನಾಗ ಅದರಲ್ಲಿ ಎಲ್ಲ ಬಿಟ್ಟು ಫುಲ್ಲ ಇದು ಗ್ಲಾಸ್ ಕನ್ನಡಿ ಹಾಕಿ ಅವ್ರು ಮಾತಾಡೋರು ಒಂದು ಇದನ್ನು ತೆಗೆದು ಮಾತಾಡುವಾಗೆ ಆ ತರ ಆಗ ಅರ್ಧ ಸಾಂತ್ವನ ಕಟ್ತಾ ಇದ್ರು ಅಷ್ಟೇ, ಎಲ್ಲ ಇದು ಮಾಡ್ತಾ ಇದ್ದಾರೆ.
ಎಲ್ಲ ಭಗವಂತ ಕೊಡ್ಬೇಕು ದೇವರು. ಆದ್ರೆ ಇದು ಇಷ್ಟು ಸ್ಟ್ರಾಂಗ್ ಆಗಿ ಬರ್ತದೆ ಅಂತಂದ್ರೆ ದೇವರು ಇಲ್ಲದೆ ಬರಲಿಲ್ಲ, ದೇವರು ಇದ್ದದ್ರಿಂದಾನೇ ಬಂದದ್ದು. ಯಾಕಂದ್ರೆ ನನಗೆ ಒಂದು ಆಶ್ಚರ್ಯ ಕಾಣಿಸ್ತದೆ, ದೂರದವರು ಭಕ್ತಿ ವಿಷಯದಲ್ಲಿ ಮುಟ್ಟಾರು ಶಂಡ್ರು ಅವರೆಲ್ಲ ಹೇಳೋದಂದ್ರೆ ನಮ್ಗೆ ತುಂಬಾ ಸಂಕಟ ಆಗ್ತದೆ. ಭಕ್ತಿ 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 ಅಂತ, ಆದ್ರೆ ಇಲ್ಲಿ ನಡೆಯೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಏನು ತಗೊಂಡ್ರು ಭಕ್ತಿ. ಆದ್ರೆ ಇಲ್ಲಿ ಎಷ್ಟು ಜನ ಏಟ್ ತಿಂದು ಹೋಗ್ತಾರೆ ನೋಡಿ, ಅವ್ರಿಗೆ ಆ ಭಕ್ತಿ ಗೊತ್ತಿರ್ತದೆ. ಇಲ್ಲಿ ಧರ್ಮದ ಏಟ್ ತಿಂದಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಧರ್ಮಸ್ಥಳ ಭಕ್ತಿ ಹೀಗೆ ಅಂತ ಗೊತ್ತಿರ್ತದೆ. ಕೆಲವೊಂದು ಬಂದು ಹೋಗೋರಿಗೆ ಅವತ್ತವತ್ತಿಗೆ ಆಗಿ ನಾವು ಇದೊಂದು ಸತ್ಯ, ನಿಜ.
ನೀವು ಸತ್ಯ ಹೇಳಿ ಏನಾಗುದಿಲ್ಲ, ನಾವೀಗ ಹೋರಾಟ ಮಾಡೋದಿಲ್ಲ. ಆ ಅಣ್ಣಪ್ಪನೇ ನಿಮ್ಮನ್ನು ಕಳಿಸುದು, ಆ ಮಂಜುನಾಥನೇ ನಿಮ್ಮನ್ನು ಕಳಿಸುದು.
ಖಂಡಿತ ಅದು ನನ್ನನ್ನು ರೆಕಾರ್ಡ್ ಮಾಡಿದ್ದಾರೆ ನೋಡಿ ಅವರು. ನನ್ನನ್ನು ಕರೆಸಿ, ನಾವು ಎಲ್ಲಿ ಕರೆದ್ರು ಸೌಜನ್ಯನ ವಿಷಯದಲ್ಲಿ ಹಾಗೆ ಹೀಗೆಲ್ಲ ಹೇಳಿಸಿ ಲಾಸ್ಟ್ ಹೇಳ್ತಾರೆ, ನಿನ್ನ ಎನಿಸಿ ನೋಡಿದಷ್ಟು ಕಾಸು ನಾನು ಕೊಡ್ತೇನೆ, ನಮಗೆ ಮೇಲೆ ಎದ್ದವರು ಇದ್ದಾರೆ ಕಾವಂದರು, ನೀನ್ ಎದುರು ಬೇಡ, ಯಾವ ಹೈಕೋರ್ಟ್ಗೆ ಕರೆದು ಆ ಕಡೆ.
ಇದು ಚಿನ್ನಯ್ಯ ಹೇಳಿರುವಂತಹ ಮಾತುಗಳು, ವಿಡಿಯೋ ಮುಖಾಂತರ ಹೇಳಿದ್ದಾನೆ. ಸಣ್ಣ ದಣಿಗಳಿಗೆ HIV ಇದೆ, ಈತನಿಗೆ ದೇವರೇ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾನೆ.
ಹ್ಮ್ ಹೌದು, ಜನರಿಂದ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ ಅಂತ.
ಆದ್ರೆ ಒಂದು ಬೇಜಾರದ ವಿಚಾರ ಅಂತ ಹೇಳಿದ್ರೆ, ಈತ ಆರೋಪ ಮಾಡ್ತಾ ಇರುವಂಥದ್ದು, ಇವೆಲ್ಲವೂ ಕೂಡ ಆರೋಪ ಮಾಡ್ತಿದ್ದಾನೆ.
ಹ್ಮ್ ಹೌದು.
ಆದ್ರೆ ಈತ ಬಂದಂತ ಸಂದರ್ಭದಲ್ಲಿ ಏನ್ ಹೇಳಿದ್ದಾನಂತ ಹೇಳಿದ್ರೆ, ನನಗೆ ಪಶ್ಚಾತ್ತಾಪ ಆಯಿತು, ಈ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದೆ, ಧರ್ಮಸ್ಥಳದಲ್ಲಿ ಈ ತರ ಆಗ್ತಿದೆ, ಸೊ ಈ ತರ ಮರ್ಡರ್ಗಳಾಗ್ತಾ ಇದ್ದಾವೆ, ಸೊ ನಾನೇ ಹೆಣವನ್ನ ಹೂಳ್ತಾ ಇದ್ದೀನಿ, ನನಗೆ ಒಂಥರ ಧರ್ಮ ಸಂಕಟ ಆಗ್ತಾ ಇದೆ, ನ್ಯಾಯ ಕೊಡಿಸ್ಬೇಕು, ಪಶ್ಚಾತ್ತಾಪ ಆಗ್ತಾ ಇದೆ, ನಾಳೆ ನನ್ನ ಕುಟುಂಬದ ಸದಸ್ಯರಿಗೆ ಈ ತರ ಆದ್ರೆ ಹೇಗೆ ಸಹಿಸ್ಕೊಳ್ಳೋಕ್ ಸಾಧ್ಯ, ನಾನು ಎಲ್ಲವನ್ನು ಕೂಡ ಹೇಳ್ತೀನಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ.
ಹ್ಮ್ ಹೌದು. ಹ್ಮ್ ಹ್ಮ್
ಇವಾಗ ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದೆ, ನಾನು ಹೇಳಿದ್ದೆಲ್ಲ ಸುಳ್ಳು, ನಾನು ಹಂಗಂದೆ ಹಿಂಗಂದೆ, ಹಂಗೆ ಹೇಳೋದಿದ್ರೆ ನೀನ್ ಯಾಕೆ ಬರ್ಬೇಕಿತ್ತು ಅಂತ ನಾನು ಕೇಳ್ತಾ ಇರುವಂಥದ್ದು ಸುಳ್ಳು ಹೇಳೋಕಾದ್ರೆ.
ಹೌದು.
ಈಗ ಹೆಣ ಹೂಳ್ತಿದ್ದಿದ್ದು ಹೌದಲ್ವಾ, ಹೂಳ್ತಾ ಇದ್ದಿದ್ದು ಹೌದು, ಬುಡೆ ತನ್ನ ಪ್ಲೇಸಲ್ಲಿ ಸಾಕಷ್ಟು ಸಿಕ್ಬಿಟ್ಟಿದ್ದಾವೆ, ಅದನ್ನು ಹೂತಾಕಿಲ್ಲ, ಮೇಲ್ತಿಗೆ ಇಟ್ಬಿಟ್ಟಿದ್ದಾರೆ, ವಾಮಾಚಾರಕ್ಕೆ ಬಳಸ್ಕೊಂಡ್ರೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ.
ಹ್ಮ್ ಹೌದು.
ತನಿಖೆ ನಡೆಸಬೇಕಾಗತ್ತೆ. SIT ತನಿಖೆ ಅಂತ ಹೇಳಿದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು, ಅಲ್ಲಿ ಯಾವುದೋ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟ್ರು ಯಾರೋ ಅವ್ರು ನಡೆಸೋದಲ್ಲ ಅದು. ಅವರು ಕರೆಕ್ಟಾಗಿ ಪಿನ್ ಟು ಪಿನ್ ಮಾಹಿತಿಗಳನ್ನ ತಗೋಬೇಕಾಗತ್ತೆ. ನಾಳೆನ್ ದಿವಸ ಈ ತನಿಖೆ ಸರಿಯಾಗಿಲ್ಲ, ಹಾಗೆ ಹೇಗೆ ದೊಡ್ಡ ಇಶ್ಯೂಸ್ ಆಗ್ಬಿಡ್ತಪ್ಪ, CBIನೇ ಬಂತು, ಆ ಸಂದರ್ಭದಲ್ಲಿ ಏನ್ ಮಾಡೋಕ್ಕಾಗತ್ತೆ?
ಹ್ಮ್
ಇವ್ರ ವಿರುದ್ಧ ಕ್ರಮ ಆಗುತ್ತೆ, SIT ಅಧಿಕಾರಿಗಳ ವಿರುದ್ಧ ಕ್ರಮ ಆಗುತ್ತೆ.
ಹೌದು.
ನೀವೇನಾದ್ರೂ ಸರಿಯಾಗಿ ತನಿಖೆ ನಡೆಸದೆ ಹೋದ್ರೆ ನಿಮ್ಮ ವಿರುದ್ಧ ಕ್ರಮ ಆಗುತ್ತೆ. ಆದ್ರೆ ದೇವರು ಅಂತ ಒಬ್ಬ ಇರ್ತಾನಲ್ವಾ, ಅವನಿಗೇನಾದ್ರೂ ಅನ್ಯಾಯ ಆದ್ರೆ ಅವನು ಬಿಡಲ್ಲ. ಯಾಕಂತ ಹೇಳಿದ್ರೆ ಪರಮಾತ್ಮನೇ ಶಿಕ್ಷೆ ಕೊಡೋದು ಅದು ಬೇರೆ ರೀತಿಯಾಗಿರುತ್ತೆ. ಸೊ ಇವಾಗ ತನಿಖೆ ನಡೆಸ್ತಾ ಇದ್ರಲ್ಲ, ಸತ್ಯಾಸತ್ಯತೆ ಎಲ್ಲವೂ ಕೂಡ ಹೊರಗಡೆ ಬರ್ಬೇಕಾಗತ್ತೆ. ಅದು ಯಾರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ ಅಥವಾ ಯಾರು ಆರೋಪ ಮಾಡ್ತಾ ಇದ್ದಾರೆ, ಆರೋಪ ಮಾಡಿದವ್ರದ್ದು ಎಲ್ಲ ಈಗ ಸತ್ಯ ಅಲ್ಲ, ಆರೋಪ ಕೇಳಿ ಬರ್ತಾ ಇರುವಂಥದ್ದು ಯಾವುದು ಸತ್ಯ ಅಲ್ಲ. ಯಾವುದು ಸತ್ಯ? ಅದು ತನಿಖೆ ಸರಿಯಾದ ದಾರಿಯಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿದ್ರೆ ಮಾತ್ರ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ.